ತೊಂದರೆ ಇದೆ ಜನಗಳಿಗೆ. ಅಲ್ಲ, ಯಾರು ನೀವು ಅಟೆಂಡ್ ಮಾಡಲಿಲ್ಲಲ್ಲ?
ದಯವಿಟ್ಟು ಈಗ ಚುನಾವಣೆ ನೀತಿ ಸಂಹಿತೆ ತಾವು ಮಾಡೋದು.
ಅಲ್ಲ, ಕರೆಕ್ಟು, ನಾನು ಮೀಟಿಂಗ್ ಮಾಡಲಿಲ್ಲ, ನೀವು ಕೊಡಿ ಹಾಗಾದ್ರೆ.
ಎಸ್ ಸರ್, ನಾವು ಮಾಡ್ಕೊಂಡು ಇದು ಮಾಡ್ತೀವಿ
ಅಲ್ಲ, ಇಷ್ಟು ಇಷ್ಟು ಜಾಗದಲ್ಲಿ ಕುಡಿಯುವ ನೀರಿಲ್ಲ, ಏನು ಮಾಡ್ತೀರಿ?
ಇಲ್ಲ ಸರ್, ಇದು ಮಾಡ್ತೀವಿ.
ಸರ್. ನಾವು ಎಲ್ಲನೂ ಇದು ಮಾಡ್ತಾ ಇದ್ದೀವಿ ಸರ್. ಈಗ ಎಲ್ಲ ಕಡೆನೂ ನೋಟ್ ಡೌನ್ ಮಾಡಿಕೊಂಡು ಸಪ್ಲೈ ಮಾಡ್ತಾ ಇದ್ದೀವಿ ಸರ್.
ದಯವಿಟ್ಟು
ನಿಮ್ಮದೇನು ಸಮಸ್ಯೆ ಇದೆ ನೋಡ್ಕೋತಾ ಇದ್ದೀವಿ.
ಅಲ್ಲ ಇವ್ರೆ, ನಾವು ಈಗ ಇಷ್ಟು ಕಡೆಯಿಂದ ಕುಡಿಯುವ ನೀರಿಲ್ಲ, ಇಷ್ಟು ಕಡೆಯಿಂದ ಕುಡಿಯುವ ನೀರಿನ ತೊಂದರೆಗಳಿದೆ, ಬೇರೆ ಬೇರೆ ಕಡೆ ಕುಡಿಯುವ ನೀರು ತೊಂದರೆ ಇದೆ, ಜನಗಳು ಬಂದು ನಮ್ಮ ಹತ್ರ ಕೇಳ್ತಾರೆ.
ಬಟ್ ಈಗ ಕೋಡ್ ಆಫ್
ಯಾಕಂದ್ರೆ ನಾವೇನು ಮಾಡೋದು?
ಸರ್, ನೀವು ಎಲ್ಲಿ ಸಮಸ್ಯೆ ಇದೆ ಹೇಳಿ ಸರ್, ನಾವು ಅಟೆಂಡ್ ಮಾಡ್ತೀವಿ.
ಅಲ್ಲ, ಇಷ್ಟರವರೆಗೆ ಯಾಕೆ ಅಟೆಂಡ್ ಮಾಡಲಿಲ್ಲ?
ಮಾಡ್ತಾ ಇದ್ದೀವಿ ಸರ್. ನಾವೆಲ್ಲ ಎಲ್ಲ ಕಡೆನೂ ಅಟೆಂಡ್ ಮಾಡ್ತಾ ಇದ್ದೀವಿ ಸರ್.
ನೀವು ಕರೆದು ಕೇಳಬೇಕಲ್ಲ.
ಎಲ್ಲನೂ ಇದು ಆಗ್ತಾ ಇದೆ. ಬಟ್ ಏನು ಪ್ರಾಬ್ಲಮ್ ಇದ್ರು ಕೂಡ ಸಾಲ್ವ್ ಮಾಡ್ತಾ ಇದ್ದೀವಿ ಸರ್. ಜಲಸಿರಿಯಿಂದ ಮಾಡ್ತಾ ಇದ್ದೀವಿ ಸರ್. ಮತ್ತೆ ಕೋಡ್ ಆಫ್ ಕಂಡಕ್ಟ್ ಮೀಟಿಂಗ್ ಮಾಡ್ಲಿಕ್ಕೆ ಬರಲ್ಲ
ಅಲ್ಲ, ಬರ ಯಾರು ಅಟೆಂಡ್ ಮಾಡೋದು? ಯಾರು
ನಾವು ಆಫೀಸರ್ ಸರ್, ಎ ಸಿ ಸರ್, ನಾನು ಅದೀನಿ, ಎಲ್ಲ ಕೂಡ ಮಾಡ್ತೀವಿ ಸರ್.
ಮಾಡಬೇಕಲ್ಲ, ನೀವು ಮಾಡಿ ಹಾಗಾದ್ರೆ, ನೀವು ಮೀಟಿಂಗ್ ಮಾಡಿ ನಮ್ಮನ್ನು ಕರೀರಿ.
ಎಸ್ ಸರ್, ಇದು ಅನ್ಅಫಿಷಿಯಲ್ ಮಾಡಕ್ಕೆ ಬರಲ್ಲ ಸರ್. ಆಫೀಸರ್ ಮೀಟಿಂಗ್ ಮಾತ್ರ ಮಾಡ್ಬೋದು. ಆಫೀಸರ್ಸ್ ಮೀಟಿಂಗ್ ಆಫೀಸರ್ ಸರ್, ಈ ನೀತಿ ಸಂಹಿತೆ ಇನ್ನೂ ನೀತಿ ಸಂಹಿತೆ ಚ- ಸಡಿಲಿಕೆ ಆಗಿಲ್ಲ ಸರ್.
ಹೌದು ಇವ್ರೆ, ಹಾಗಾದ್ರೆ ಸೊಲ್ಯೂಷನ್ ಕೊಡೋರು ಯಾವುದು? ನೀವು ಕೋಡ್ ಆಫ್ ಕಂಡಕ್ಟ್ ಅಂತ ಇಟ್ಕೊಂಡು ಇಲ್ಲಿ.
ನೀತಿ ಸಂಹಿತೆ ಸಡಿಲಿಕೆ ಆದ ತಕ್ಷಣ ನಾವು ಮಾಡ್ಕೋಬೋದು ಈ ಅಲ್ಲಿವರೆಗೆ
ಅಲ್ಲ ನೋಡಿ, ನಿನ್ನೆ ಎಲ್ಲ ಎಡಕಡೆ ಶೀಟ್ ತಹಸೀಲ್ದಾರ್ ಕರೀರಿ, ತಹಸೀಲ್ದಾರ್ರೆ
ಒಂಜಿ ಕೇಸ್ ಮಲ್ಪೆರ್ ಬೇತೆ ದಾಲ ಇಜ್ಜಿ. ಈರ್ ಬುಡೊಡ್ಚಿ ಅಕ್ಲ್ ಒಂಜಿ ಕೇಸ್.
ಎದುರುಗಡೆ ಕೂರ್ತೇವೆ,
ಇವಾಗ ರೆಡಿ ಇದ್ದೇವೆ ನಾವು ಕೂತ್ಕೊಳ್ಳಿಕ್ಕೆ.
ಈಗಲೇ ರೆಡಿ ಇದ್ದೇವೆ.
ಕೊಡಪ್ಪನ ಬಕೆಟ್ ಎಲ್ಲ ಹಿಡ್ಕೊಂಡು ಬರ್ತೇವೆ, ಗೊತ್ತಾಯ್ತಾ?
ತಹಸೀಲ್ದಾರ್ ಎಲ್ಲಿ?
ಇಂಚಿನವು ಸಾವಿರ ತೂತು.
ಹಾಂ.
ಯಾವುದು
ಆಪುಜಿ.
ಈತನ ಕಂಪ್ಲೇಂಟ್ ರಿಜಿಸ್ಟರ್ ಆಯ್ತು ಅದನ್ನು ಜನ.
ಈಗ ನಮಗೆ ನಿಮ್ಮ ಅಧಿಕಾರಿಗಳ ಮೇಲೆ ಏನಿದಿಲ್ಲ, ನಿಮ್ಮ ನೀತಿ ಸಂಹಿತೆ ಇದೆ ಅಂತಲೇ ನಮಗೆ ಗೊತ್ತಿದೆ.
ಹಾಂ ಸರ್.
ನೋಡಿ, ನಿನ್ನೆ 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 ಗೊತ್ತಾಯ್ತು ಗೊತ್ತಾಯ್ತು ನನಗೆ ಗೊತ್ತಾಯ್ತು.
ನಮ್ಮ ಅಧಿಕಾರಿಗಳು ಯಾರು ಭಾಗವಹಿಸಿಲ್ಲ.
ಈ ಹಿರಿಯ ಅಧಿಕಾರಿಗಳು ನಿಮಗೆ ಪ್ರೆಷರ್ ಮಾಡ್ತಾರೆ.
ಅಲ್ಲ, ಇದೇನು ಹಿರಿಯ ಅಧಿಕಾರಿಗಳಲ್ಲ ಸರ್, ಇದು ಚುನಾವಣೆ ನೀತಿ
ಚುನಾವಣೆ ನೀತಿ ಸಂಹಿತೆ ಸರ್.
ಚುನಾವಣೆ ನೀತಿ ಸಂಹಿತೆ ಕರೆಕ್ಟ್ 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 ನಾವು ಒಪ್ತೀವಿ.
ಸಂಹಿತೆ ಇರೋದ್ರಿಂದ ಆ ರೀತಿ ಮಾಡಂಗಿಲ್ಲ ಸರ್.
ಆದರೆ ಬೇಸಿಕ್ ರಿಕ್ವೈರ್ಮೆಂಟ್ ನೋಡಿ, ಕುಡಿಯುವ ನೀರಿಗೆ ಇಲ್ಲಿ ಆರು ಎಂಟು ಗ್ರಾಮಗಳಿಗೆ ಕುಡಿಯುವ ನೀರಿಲ್ಲ. ಜನ ಬಂದು ನಮ್ಮ ಹತ್ರ ಹೇಳ್ತಾರೆ, ನೀವು ಏನು ಮಾಡ್ತಾ ಇದ್ದೀರಿ ಜನಗಳಿಗೆ? ಕೋಡ್ ಆಫ್ ಕಂಡಕ್ಟ್ ಕೋಡ್ ಆಫ್ ಕಂಡಕ್ಟ್ ಅಲ್ಲ, ನಾನು ನಿಮ್ಮ ಅಧಿಕಾರಿಗಳ ಹತ್ರ ಕೇಳುದು, ನಾನು ನಿಮ್ಮ ಹತ್ರ ಪ್ರಶ್ನೆ ಕೇಳುದು.
ಇಲ್ಲ ಸರ್, ನಮಗೆ ಸ್ಟ್ರಿಕ್ಟ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್ ನಮ್ಮ.
ನೀವು ಕೋಡ್, ನಾನು ಮೀಟಿಂಗ್ ನಿಲ್ಲಿಸ್ತೇನೆ, ನನಗೇನು ತೊಂದರೆ ಇಲ್ಲ, ನನಗೆ ಈಗೋ ಪ್ರಾಬ್ಲಮ್ ಏನಿಲ್ಲ. ನಾನು ಹೇಳಿರುವಂಥ ಜನಗಳಿಗೆ ಸಾಯಂಕಾಲದವರೆಗೆ ನೀರು ಕೊಡುವಂಥ ವ್ಯವಸ್ಥೆ ಮಾಡ್ತೀರಾ? ನೀವು ಭರವಸೆ ಕೊಡಬೇಕು. ಅಲ್ಲ, ನಾವು ನಿಮ್ಮ ಎದುರುಗಡೆ ನಾವು ನಿಮ್ಮ ಎದುರುಗಡೆ ಬಂದು ಸ್ಟ್ರೈಕ್ ಮಾಡಲಾ?
ಸರ್, ಡ್ರಿಂಕಿಂಗ್ ವಾಟರ್ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಈಗ ಮಿನಿ ಮೋಟರ್ ಸಮಸ್ಯೆ
ಇಲ್ಲ ಸರ್, ಡಿ
ನಮ್ಮ ಸರ್ಕಾರ ಇರುವುದು, ನಮ್ಮ ಅಧಿಕಾರಿಗಳು ಇರುವುದು, ಕುಡಿಯುವ ನೀರಿಲ್ಲದ್ರೆ ನಾವು ಏನು ಮಾಡೋದು ನೀವು ಹೇಳಿ.
ಅಂದರೆ
ಸರ್ ಈಗ
ನೀವು ನೀರು ಕೊಡೋದಿದ್ರೆ ನಮಗೆ ಮೀಟಿಂಗ್ ಮಾಡೋದು, ನಾನು ಹೇಳೋದನ್ನೇ ಕೇಳಿ ಮತ್ತೆ ನೀವು ಉತ್ತರ ಕೊಡಿ.
ಸರ್ ಮಾನ್
ನೀವು ನೀರು ಕೊಡೋದಿದ್ರೆ ನಮ್ದು ಏನು ತೊಂದರೆ ಇಲ್ಲ. ಅಲ್ಲಿ ಎಂಟು ನೋಡಿ, ಇಷ್ಟು ಮನವಿಯನ್ನು ನಿಮಗೆ ಕೊಟ್ಟಿದ್ದೇವೆ. ಒಂದೇ ಇಷ್ಟು ಗ್ರಾಮಗಳಿಗೆ ನೀರು ಸರಿ ಬರ ಬರ್ತಾ ಇಲ್ಲ ಅಂತ ನಾವು ಈಗ ಅವರನ್ನು ಕರೆದು ಮೀಟಿಂಗ್ ಮಾಡ್ತಾ ಅಂತ ಹೇಳಿದ್ರೆ ಇದು ಇದೆಲ್ಲ ನೀರು ಕೊಡಿ ಅಂತ ನಾವು ಕೇಳೋದು ಒಂದನೇದು. ಎರಡನೇದು, ನಿನ್ನೆ ಮಳೆಗೆ ಒಂದು ಮೂರ್ನಾಲ್ಕು ಮನೆಯಲ್ಲಿ ಶೀಟೆಲ್ಲ ಹಾರಿ ಹೋಗಿದೆ. ಒಂದು ಹತ್ತು ಇಪ್ಪತ್ತು ಮನೆಗೆ ಮೆಸ್ಕಾಮಿಂದು ಕಂಬ ಬಿದ್ದು ಹೋಗಿದೆ. ಯಾವುದೇ ತೋಡುಗಳು ಯಾವುದೇ ಕ್ಲೀನ್ ಆಗಲಿಲ್ಲ ಇಷ್ಟುವರೆಗೆ. ಮೆಸ್ಕಾಂ ಅಧಿಕಾರಿಗಳು ಯಾವುದೇ ಮರದ ಕೊಂಬೆಗಳನ್ನು ಯಾವುದನ್ನು ತೆಗೆದಿಲ್ಲ. ಆನಂತರ ರಸ್ತೆಗಳ ಡ್ರೈನ್ಗಳು ಕ್ಲೀನ್ ಆಗಲಿಲ್ಲ ನಗರಸಭೆಯಿಂದ. ನನಗೆ ಗೊತ್ತಿದೆ ನೀವು ಹೊಸಬರು ಬಂದವರು, ನಿಮಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಇದನ್ನು ನೀವಾದರೂ ಕರೆದು ಮೀಟಿಂಗ್ ಹೇಳ್ಬೇಕು, ಮಾಡಬೇಕಲ್ಲ. ನೀವು ಅಧಿಕಾರಿಗಳು ಕರೆದು ಮಾಡಿ, ನಮಗೇನು ತೊಂದರೆ ಇಲ್ಲ. ನಮಗೆ ಮೀಟಿಂಗ್ ಮಾಡಬೇಕಂತೇನಿಲ್ಲ, ನಮಗೆ ಕೆಲಸ ಆದರೆ ಆಯ್ತು.
ಕೆಲಸ ಮಾಡಿಸ್ಕೊಡ್ತೀವಿ
ಎಸ್, ಮಾಡ್ತೀವಿ ಸರ್, ಮಾಡಿಸ್ತೀವಿ ಸರ್, ಮಾಡಿ ಮಾಡಿಸ್ತೀವಿ ಮಾಡಿ ಇಲ್ಲ ಮಾಡಿಸ್ತೀವಿ ಸರ್, ಮಾಡಿಸ್ತೀವಿ.
ಸೊ ಅದನ್ನು ನೀವು ಮಾಡುವಂಥ ಭರವಸೆ ಕೊಟ್ಟರೆ ನಾನು ಮೀಟಿಂಗನ್ನು ನಿಲ್ಲಿಸ್ತೇನೆ. ನೀವು ಒಂದು ನಮಗೆ ಎರಡು ಮೂರು ಬೇಡಿಕೆ ಇದೆ.
ಹಾಂ ಸರ್.
ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಅಂಥದ್ದೇನಿಲ್ಲ, ನೀವು ಬಾಕಿಯವರನ್ನು ಅಲರ್ಟ್ ಮಾಡಿದ್ರೆ ಆಯಿತು. ಯಾವುದು ವಿ ಎಗಳನ್ನು ಪಿ ಡಿ ಒಗಳನ್ನು ನೀವು ಅಲರ್ಟ್ ಮಾಡಿದರೆ ಆಯಿತು. ಈಗ ನಗರದಲ್ಲಿ ಇರುವಂಥದ್ದು ಒಂದು ಹತ್ತು ಇಪ್ಪತ್ತು ಮನೆಗೆ ಮೆಸ್ಕಾಮಿಂದ ಕಂಬ ಬಿದ್ದಿದೆ. ಒಂದು ಎರಡು ಮೂರು ಮನೆಗಳ ಶೀಟ್ ಎಲ್ಲ ಅವ್ರು ಎಲ್ಲಿ ಕೂತ್ಕೊಳ್ಳೋದು? ಗಂಜಿ ಕೇಂದ್ರ ಮಾಡಿದ್ರ ನೀವು?
ಹಾಂ ಸರ್,
ಮಾಡಿದ್ದಾರೆ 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 ಸರ್,
ಗಂಜಿ ಕೇಂದ್ರ ಮಾಡಿದ್ರ ಎಲ್ಲಿ? ಅಲ್ಲಿರುವಂಥ ನಾಲ್ಕೈದು ಮನೆಗಳಿಗೆ ಅವರಿಗೆ ಕೂತ್ಕೊಳ್ಳಿಕ್ಕಿಲ್ಲ. ನಿನ್ನೆ ರಾತ್ರಿ ನಾವು ಅವರನ್ನು ಶಿಫ್ಟ್ ಮಾಡಿದ್ದು. ಯಾರು ನಿಮ್ಮ ಅಧಿಕಾರಿಗಳು ಬಂದಿದ್ದಾರೆ ಹೇಳಿ?
ಸರ್, ನಮ್ಮ ಆಫೀಸಿಂದ ಈಗ ನಮ್ಮವರು ಹೋಗಿದ್ದಾರೆ ಸರ್.
ಯಾರು ಅಧಿಕಾರಿಗಳು ಬಂದಿಲ್ಲ. ನಿನ್ನೆ ರಾತ್ರಿ ಇಡೀ ಅವರ ಸಂಬಂಧದ ಮನೆಯಲ್ಲಿ ನಾವು ಕೂರಿಸಿದ್ದು. ನಾನು ಒಂಬತ್ತುವರೆ ಹತ್ತು ಗಂಟೆಗೆ ಹೋಗಿ ಅವರಿಗೆ ಶೀಟ್ ಹಾಕಿಸಿಕೊಟ್ಟದ್ದು. ಯಾರು ಬಂದಿದ್ದಾರೆ ನಿಮ್ಮ ಅಧಿಕಾರಿಗಳು ಹೇಳಿ? ನೀವು ಮೀಟಿಂಗ್ ಮಾಡಿ, ಅವು ಕಾನೂನು ಒಪ್ತೇನೆ ನಾನು, ಕಾನೂನಿಗೆ ನಾವು ತಲೆ ಬಾಗ್ತೀವಿ, ಅದರಲ್ಲಿ ಏನು ದೊಡ್ಡ ವಿಷಯ ಇಲ್ಲ. ನಾನು ನೀವು ನನಗೆ ಅಶ್ಯೂರೆನ್ಸ್ ಕೊಡಬೇಕು, ರೆವಿನ್ಯೂ ಇಲಾಖೆಯಿಂದ ಮತ್ತು ನಗರಸಭೆಯಿಂದ ಈ ಕುಡಿಯುವ ನೀರಿಗೆ ವ್ಯವಸ್ಥೆಗಳು ಮಾಡಬೇಕು. ಅವರು ಕುಡಿಯುವಂಥ ನೀರನ್ನು ಕುಡಿಲಿಕ್ಕೆ ಆಗುದಿಲ್ಲ, ಕೆರೆಯಿಂದ ನೀರು ತಗೊಂಡು ಹೋಗ್ತಾರೆ, ಇದೂ ಸರಿಯಲ್ಲ. ಸರಿಯಾದ ನೀರು ಕೊಡಿ, ಮನೆ ಬಿದ್ದವರಿಗೆ ವ್ಯವಸ್ಥೆ ಮಾಡಿ, ಅವರಿಗೆ ಮನೆ ಶಿಫ್ಟ್ ಆಗಲಿ ಗಂಜಿ ಕೇಂದ್ರಗಳನ್ನು ಮಾಡುವಂಥ ಕೆಲಸಗಳನ್ನು ಮಾಡಿ. ಇಲ್ಲಾಂದ್ರೆ ನಾವು ಬಂದು ನಿಮ್ಮ ಆಫೀಸ್ ಎದುರುಗಡೆ ಸ್ಟ್ರೈಕ್ ಮಾಡಬೇಕಾಗ್ತದೆ. ನಾನು I give you two days time, two days ಎರಡು ದಿವಸ ನಿಮಗೆ ಕೊಡ್ತೇವೆ.
ಇಲ್ಲ, ಮಾಡಿ ಮಾಡಿ
ನೀವು ಅದನ್ನು ಮಾಡಿದರೆ ನಾವು ನಮ್ಮ ಮೀಟಿಂಗ್ ನಿಲ್ಲಿಸ್ತೇವೆ, ನೀವು ಅದಕ್ಕೆ ಅಟೆಂಡ್ ಮಾಡ್ತೇವೆ.
ಮಾಡಿ
ಡ್ರೈನೇಜ್ ಎಲ್ಲ ಬ್ಲಾಕ್ ಆಗಿದೆ.
ಡ್ರೈನೇಜ್ ಬ್ಲಾಕ್ ಆಗಿದ್ದನ್ನು ಸರಿ ಮಾಡಬೇಕು.
ಎಸ್.